ಪತಂಜಲಿ ಯೋಗ ಸಮಿತಿ ಉಪ್ಪಿನ ಬೆಟಗೇರಿ ಹಾಗೂ ಬಿಜೆಪಿ ಯುವ ಮೋರ್ಚಾ ಧಾರವಾಡ ಇವರ ಸಂಯೋಗದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಉಪ್ಪಿನ ಬೆಟಗೇರಿ ಗ್ರಾಮದ ಶ್ರೀ ಗುರು ವಿರೂಪಾಕ್ಷೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಮೈದಾನದಲ್ಲಿ ಯೋಗ ಶಿಬಿರ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಯೋಗ ಗುರುಗಳಾದ ಶ್ರೀ ರಮೇಶ್ ಸುಲಾಕೆ, ಶ್ರೀ ಬಸವರಾಜ್ ಮಮ್ಮಿಗಟ್ಟಿ, ಶ್ರೀಮತಿ ಉಮಾ ಅಂಗಡಿ ಮತ್ತು ಊರಿನ ಹಿರಿಯರಾದ ಶ್ರೀ GR Javalagi, Shri CB Masuti, Shri MP Ashtagi, KC Pudalkatti, Ramalingappa Navalgund, Rudrappa Arivala, Shankar Kumar Desai, Madivalappa Sindhogi, Shivanand Deshnur, Manjunath Shirur, Shivanand Lakatavar, Mahesh Belavanki, Mahantesh Hullur, Annappa Neelavani, Basavaraj Koragappa, Basheer Malagimani, Balu Hosamani, Muttu Byali, Manju Eligeri ಹಾಗೂ ಉಪ್ಪಿನ ಬೆಟಗೇರಿ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕಾಲೇಜು ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ಯಲ್ಲಪ್ಪ ಜಾನಕ್ನವರ್, News 43 India, Dharwad ಜಿಲ್ಲಾ.
ಕೈಗಳನ್ನ ಮೇಲೆ ಎತ್ತುತ್ತಾ ನಿಮ್ಮ ಹಿಮ್ಮಡವನ್ನು ಕೂಡ ಮೇಲೆ ಎತ್ತಬೇಕು. ಕಾಲಿನ ಬೆರಳುಗಳ ಮೇಲೆ ನಿಂತುಕೊಂಡು ಈ ಸ್ಥಿತಿಯಲ್ಲಿ ಈ ಆಸನದ ಸ್ಥಿತಿಯನ್ನ ಕಾಯ್ದುಕೊಂಡು ಬರಬೇಕು. ಇಲ್ಲಿ ನೀವು ಪೂರ್ತಿ ಉಸಿರನ್ನು ಒಳಗೆ ತುಂಬಿಕೊಂಡು ನಿಮ್ಮ ಶರೀರವನ್ನ ಪೂರ್ತಿ ಹಿಗ್ಗಿಸ್ಬೇಕು. ಮುಂದೆ ನೋಡ್ತಾ ಇರ್ಬೇಕು, ಮೇಲಿನ ಹಸ್ತ ಮುಗಿಲು ಮುಟ್ಟಾಕತ್ತೈತಿ ಅನ್ನುವಂತಹ ಭಾವನೆಯಿಂದ ಶರೀರವನ್ನ ಪೂರ್ತಿ ಹಿಗ್ಗಿಸ್ಬೇಕು. ಇನ್ನು ಹಿಗ್ಗಿಸಿ ನಿಮ್ಮ ಎರಡೂ ಕೈಗಳು ನಿಮ್ಮ ಕಿವಿಗೆ ಹತ್ತಬೇಕು. ನಿಮ್ಮ ಎರಡೂ ಕೈಗಳನ್ನ ಕಿವಿಗೆ ಹಚ್ಚಿರಬೇಕು. ಸಾಮಾನ್ಯ ಉಸಿರಾಟ ಮಾಡಿ, ಉಚ್ಛ್ವಾಸ ನಿಶ್ವಾಸ. ಸ್ವಲ್ಪ ಹೊತ್ತು ಆಸನ ಸ್ಥಿತಿಯನ್ನ ಕಾಯ್ದುಕೊಳ್ಳಿ. ಹಾಗೆ ಈಗ ಉಸಿರನ್ನ ಹೊರಗೆ ಬಿಡುತ್ತಾ ಪಕ್ಕದಿಂದ ಕೈ ಕೆಳಗೆ ಬಿಡುತ್ತಾ ನಿಮ್ಮ ಅಂಗಾಲುಗಳನ್ನ ಪೂರ್ತಿ ನೆಲಕ್ಕೆ ಹಚ್ಚಿ. ತಾಡಾಸನ ಸ್ಥಿತಿ ಆದ ನಂತರ ಇನ್ನು ನಾವು ಮುಂದಿನ ಆಸನ ಮಾಡೋಣ, ವೃಕ್ಷಾಸನ. ವೃಕ್ಷಾಸನ ಅಂದ್ರೆ ಟ್ರೀ ಪೊಸಿಷನ್. ಗಿಡಕ್ಕೆ ಎಷ್ಟು ಕಾಲಿರ್ತಾವು ಎಲ್ಲಾರು ಹೇಳ್ರಿ. ಬಹಳ ಕಠಿಣ ಪ್ರಶ್ನೆ ಕೇಳಾಕತ್ತೀನಿ. ಈ ಗಿಡ ಒಂದ್ ನೋಡ್ತೀರಿ, ಗಿಡಕ್ಕೆ ಎಷ್ಟು ಕಾಲಿರ್ತಾವ? ಒಂದ ಕಾಲು. ನಿಮಗೆ ಎಷ್ಟು ಕಾಲು ಅದಾವು? ನೀವು ಒಂದ್ ಕಾಲ್ ಮೇಲೆ ನಿಂತ್ರೆ ಏನಕ್ಕತಿ? ವೃಕ್ಷಾಸನ ಮಾಡ್ದಂಗ ಆಕತಿ. ಅದಕ್ಕೆ ನೀವು ಒಂದ್ ಕಾಲ್ ಮೇಲೆ ನಿಂತ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ಬಲಗಾಲನ್ನ ನಿಧಾನ ಮೇಲೆ ಎತ್ತಿ ಬಲಗಾಲಿನ ಅಂಗಾಲನ್ನ ನಿಮ್ಮ ಎಡಗಡೆ ತೊಡೆಯ ಮೇಲೆ ಹಚ್ಚಿ, ನಂತರ ನಿಮ್ಮ ಹಿಮ್ಮಡ ನಿಮ್ಮ ಮೂಲಸ್ಥಾನಕ್ಕೆ ಹಚ್ಚಬೇಕು, ಮೂಲಸ್ಥಾನಕ್ಕೆ ಹಚ್ಚಬೇಕು. ಆ ನಂತರ ಪಕ್ಕದಿಂದ ಎರಡೂ ಕೈಗಳನ್ನ ಮೇಲೆ ತಗೊಂಡು ಬಂದು ನಮಸ್ಕಾರ ಸ್ಥಿತಿಗೆ ಉಸಿರು ಒಳಗೆ ತುಂಬಿಕೊಂಡು ನಿಮ್ಮ ಎರಡೂ ಕೈಗಳು ನಿಮ್ಮ ಕಿವಿಗೆ ಹತ್ತಬೇಕು. ಅಷ್ಟು ಶರೀರ ಪೂರ್ತಿ ಕೈ ನೇರವಾಗಬೇಕು. ಈ ಸ್ಥಿತಿಯನ್ನ ಕಾಯ್ದುಕೊಳ್ಳಿ. ಸಾಮಾನ್ಯ ಇದೇ ಸ್ಥಿತಿಯನ್ನ ಕಾಯ್ದುಕೊಂಡು ಸಾಮಾನ್ಯ ಉಸಿರಾಟ ಮಾಡಿ, ಉಚ್ಛ್ವಾಸ ನಿಶ್ವಾಸ.
ನಿಧಾನವಾಗಿ ಮತ್ತೆ ಕೈಗಳನ್ನ ಹೊರಗೆ, ಉಸಿರು ಹೊರಗೆ ಬಿಡುತ್ತಾ ಕೈ ತಳಗ್ ಬಿಟ್ಟು, ಅಥವಾ ಆ ಸ್ಟೇಜ್ಗೆ ಬಂದವರು, ಬೆನ್ನು ನೋವು ಬಹಳ ಇಲ್ಲದೆ ಇದ್ದ ಸ್ವಲ್ಪ ಇದ್ದವರು ಎಷ್ಟು ಸಾಧ್ಯ ಆಗ್ತದೆ ಅಷ್ಟರ ಮಟ್ಟಿಗೆ ಮಾತ್ರ ನೀವು ಈ ಶರೀರವನ್ನು ಬಾಗಿಸಲು ಪ್ರಯತ್ನ ಮಾಡಿ. ಕಾಲುಗಳ ನಡುವೆ 2 ಫೂಟು ಅಂತರ ತಗೊಂಡು ಬನ್ನಿ. ಫೂಟು, 2 ಫೂಟ್ ಇನ್ನೂ ಅಗಲವಾಗಲಿ, ಕಾಲುಗಳು ಇನ್ನೂ ಅಗಲವಾಗಲಿ, ಅಗಲವಾಗಲಿ 2 ಫೂಟ್ ಇನ್ನೂ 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 ಅಗಲ ಮಾಡ್ಕೊಳ್ಳಿ, ಕಾಲುಗಳನ್ನು ಇನ್ನೂ ಅಗಲವಾಗಿರಲಿ. ಈಗ ಕೈಗಳನ್ನು ಅಗಲವಾಗಿ ಚಾಚಿ, ಭುಜಕ್ಕೆ ಸಮಾನವಾಗಿ, ಹಸ್ತಗಳು ಎದುರುಮುಖ ಇರಬೇಕು. ನೀವು ಮುಂದೆನೇ ನೋಡ್ತಾ ಇದ್ದು ನಿಮ್ಮ ಬಲಗಡೆ ಪಾದವನ್ನ ಬಲಗಡೆ ಹೊರಳಿಸ್ರಿ. ಬಲಗಡೆ ಪಾದವಷ್ಟೇ ಬಲಗಡೆ ಹೊರಳಿಸ್ರಿ. ಈಗ ನೀವು ಬಲಗಡೆ ಬದಿಯಿಂದ ಪಾರ್ಶ್ವವಾಗಿ ಬಾಗಬೇಕು. ಪಾರ್ಶ್ವವಾಗಿ ಬಾಗಿ ಉಸಿರು ಹೊರಗೆ ಬಿಡಿ. ಮೊದಲು ಕೆಳಗೆ ನೋಡಿ, ಕೆಳಗೆ ನೋಡಿ, ಕೆಳಗಿನ ಹಸ್ತ ಕೆಳಗೆ ಇರುವಂತಹ ಬಲಗಾಲಿನ ಪಾದದಲ್ಲಿ ನೆಲಕ್ಕೆ ಹಚ್ಚಿರುವುದನ್ನು ಗಮನಿಸಿ. ನಂತರ ನಿಮ್ಮ ಕುತ್ತಿಗೆಯನ್ನ ಮ್ಯಾಲೆ ತಿರುಗಿಸಿ, ಮ್ಯಾಲೆ ತಿರುಗಿಸಿ ಮೇಲಿನ ಹಸ್ತದ ಮಧ್ಯದ ಬೆರಳನ್ನ ನೋಡ್ತಾ ಇರಿ. ನಿಮ್ಮ ಹಸ್ತ ಎದುರು ಮುಖ ಇರಬೇಕು. ಆ ಹಸ್ತದ ಮಧ್ಯದ ಬೆರಳನ್ನು ನೀವು ನೋಡ್ತಾ ಇರಬೇಕು. ಈ ಸ್ಥಿತಿಯನ್ನ ಕಾಯ್ದುಕೊಂಡು ಸಾಮಾನ್ಯ ಉಸಿರಾಟ ಮಾಡಿ ಇದೇ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಬೇಕು. ಉಚ್ಛ್ವಾಸ ನಿಶ್ವಾಸ. ಹಾಗೆ ಈಗ ನಿಧಾನವಾಗಿ ಉಸಿರನ್ನ ಒಳಗೆ ತುಂಬಿಕೊಳ್ಳುತ್ತಾ ಮತ್ತೆ ಮೇಲೆ ಬನ್ನಿ. ಕೈ ಅಗಲವಾಗಿದ್ದೇ ಇರಲಿ. ನಿಮ್ಮ ಬಲಗಾಲಿನ ಪಾದವನ್ನ ಮತ್ತೆ ನೇರ ಮಾಡಿಕೊಳ್ಳಿ. ಈಗ ನಿಮ್ಮ.